ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ, ಒಳ್ಳೆಯವರಿದ್ದಾರೆ, ಅವರು ಸಹ ಒಳ್ಳೆಯದಾಗಲಿ. ಇವರೇ ನವೀನ್ ನವೀನ್ ಕುಮಾರ್ ಇರಬೇಕು ಅವ್ರ ಹೆಸರು. ಮಂಗಳೂರು ಮೆಡಿಕಲ್ ಕಾಲೇಜ್ ಅನಿಸುತ್ತೆ. ಅವರು ನನಗೆ ಅಹಂ ಬ್ರಹ್ಮಾಸ್ಮಿ, ಏನು ಅಹಂ ಬ್ರಹ್ಮಾಸ್ಮಿ ಅದ್ರ ಬಗ್ಗೆ ಹೇಳ್ಕೊಡಿ. ನಾನು ಯಾರು, ಎಲ್ಲಿಂದ ಬಂದೆ, ಎಲ್ಲಿ ಹೋಗ್ತೀನಿ, ನನ್ನ ಈ ಶರೀರದಲ್ಲಿ ಏನೆಲ್ಲ ಇದೆ ಅನ್ನೋದೇ ಅಹಂ ಬ್ರಹ್ಮಾಸ್ಮಿ. ಅಹಂ ಬ್ರಹ್ಮಾಸ್ಮಿ ಅಂದ್ರೇನು? ಅಹಂ ಅಂದರೆ ನಾನು, ಬ್ರಹ್ಮಾಸ್ಮಿ ಅಂದರೆ ಬ್ರಹ್ಮನೇ ನಾನು. ಬ್ರಹ್ಮ ಅಂದ್ರೇನು? ಇಡೀ ಜಗತ್ತು, ಭೌತಿಕ, ಸೂಕ್ಷ್ಮ, ಅಭೌತಿಕ, ಕಭೌತಿಕ, ಹಾಗೆ ಏನು ಬಯೋಕೆಮಿಸ್ಟ್ರಿ ಇದೆ ಅಂದರೆ ಪಂಚಭೂತಗಳಿದೆ, ಅದರ ಒಳಗಡೆ ಸೂಕ್ಷ್ಮ ಏನಿದೆ, ಅದರೊಳಗಡೆ ಇನ್ನೇನಿದೆ, ಹಾಗೆ ನಮ್ಮ ಶರೀರ ಏನಿದೆ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋದೆ ಅಹಂ ಬ್ರಹ್ಮಾಸ್ಮಿ. ಇವೆಲ್ಲ ತಿಳ್ಕೊಂಡ್ರೆ ಬ್ರಹ್ಮ, ಬ್ರಹ್ಮನ ಬಗ್ಗೆ ನಾವು ತಿಳ್ಕೊಂಡಿದ್ರಿ ಬ್ರಹ್ಮ ಅಂತ. ಬ್ರಹ್ಮನ ಶಕ್ತಿ ಸರಸ್ವತಿ. ಸರಸ್ವತಿ ಅಂದ್ರೇನು? ಜ್ಞಾನ. ಬ್ರಹ್ಮ ಅಂದ್ರೇನು? ಈ ಭೌತಿಕ ಜಗತ್ತು, ಅದ್ರ ಜೊತೆಗೆ ಒಳಗಡೆ ಇರೋದು ಕಭೌತಿಕ ಜಗತ್ತು. ಗೊತ್ತಾಯ್ತಲ್ಲ ನಿಮಗೆ? ಭೌತಶಾಸ್ತ್ರ ಗೊತ್ತು ಅಲ್ವಾ? ಕೆಮಿಸ್ಟ್ರಿ ಗೊತ್ತು ಅಲ್ವಾ? ಹಾಗೆ ಅಕೌಂಟ್ಸ್ ಎಲ್ಲ ಗೊತ್ತು, ಅರ್ಥಶಾಸ್ತ್ರ ಗೊತ್ತು, ಆಮೇಲೆ ಸೈಕಾಲಜಿ ಮಾನವಶಾಸ್ತ್ರ ಗೊತ್ತು, ಆಮೇಲೆ ಬಯಾಲಜಿ ಗೊತ್ತು, ಬಯೋಕೆಮಿಸ್ಟ್ರಿ ಗೊತ್ತು ಅಲ್ವಾ? ಆದರೆ ಕಭೌತಶಾಸ್ತ್ರ ಅಂತ ಒಂದಿರುತ್ತೆ. ಕಭೌತ ಅಂದರೆ ಏನಪ್ಪ ಅಂದರೆ ಗ್ರಹಗಳು ತಾರೆಗಳು ಎಲ್ಲ ಇರುತ್ತೆ, ವಸ್ತುಗಳು, ಆದರೆ ಅಂತರ್ಗತವಾಗಿ ಇನ್ನೊಂದು ಅದರಲ್ಲಿ ನಾವು ಹುಡುಕ್ತಾ ಹೋಗ್ತೀವಿ. ಅಂತರ್ಗತವಾಗಿ ಅಂದರೆ ಸೂಕ್ಷ್ಮ ಅಂತ ತಿಳ್ಕೊಳ್ಳಿ, ಪ್ರಾಣ ಅಂತ ತಿಳ್ಕೊಳ್ಳಿ, ಅಥವಾ ಗ್ರಾವಿಟಿ ಪವರ್ ಅಂತ ತಿಳ್ಕೊಳ್ಳಿ. ಏನೋ ಒಂದು ಕಣ್ಣಿಗೆ ಕಾಣಿಸುತ್ತೆ, ಕಾಣಲ್ಲ ಅಂತ ಒಂದು ಶಕ್ತಿ ಅಂಥದ್ದೇನಿರುತ್ತೆ, ಸ್ಟಾರ್ಸು, ನೆಬುಲಸ್ಸು, ಅದರೊಳಗಡೆ ಇರೋ ಶಕ್ತಿ, ಇದನ್ನೇ ನಾವು ಕಭೌತಶಾಸ್ತ್ರ ಅಂತ ಕೂಡ ನಾವು ಹೇಳ್ತೀವಿ. ಭೌತ ಅಭೌತ ಅಂತ ಕೂಡ ಹೇಳ್ಬೋದು, ಕಭೌತ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಗೊತ್ತಾಯ್ತಲ್ಲ? ಇಲ್ಲಿ ಒಂದು ಎಲ್ಲದಕ್ಕೂ ಆಧಾರಭೂತ ಶಕ್ತಿ ಇರುತ್ತೆ, ಎಲ್ಲದಕ್ಕೂ ಒಂದು ಆಧಾರಭೂತ ಶಕ್ತಿ, ಆಧಾರಭೂತ ಶಕ್ತಿ ಇರುತ್ತೆ. ಅದೇ ಅಹಂ.
ಅಹಂ ಅಂದರೆ ನಾನು, ಅಹಂಕಾರ ಅಂತ ತಿಳ್ಕೊಬೇಡಿ, ಅಹಂಕಾರ ಅಂತ ತಿಳ್ಕೊಬೇಡಿ. ನಾನು ಅಂದರೆ ಈಗ Vedhaantha Panchikaranaದಲ್ಲಿ ಇಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಅಹಂಕಾರ ಅಂತ ನಾವು ತಿಳ್ಕೊಬಾರ್ದು. ನಾನು ಯಾರು, ನನ್ನ ನಿಜವಾದ ಸ್ವರೂಪ ಏನು, ನನ್ನದು ಯಾವ ಲೋಕ ಅಥವಾ ಯಾವ ಊರು, ಊರು ಅಂತೀರಲ್ಲ, ಅಡ್ರೆಸ್, ಒಂದು ಅಡ್ರೆಸ್ ಬೇಕಲ್ಲ, I D card, voter I D, Aadhaar card, driving licence, ಇನ್ನೊಂದು ಮತ್ತೊಂದೆಲ್ಲ ಇರ್ತದಲ್ಲ. ಮೊನ್ನೆ ಹೇಳಿದ್ನಲ್ಲ ನಾನು, ಇಲ್ಲೆಲ್ಲ ಇಲ್ಲಿ ಎಷ್ಟೆಲ್ಲ ಕಷ್ಟಪಡಬೇಕು ಈ ಆಧಾರ್ ಕಾರ್ಡು ಇನ್ನೊಂದು ಮತ್ತೊಂದಕ್ಕೆ ಅಂತ. ಆ ಕಷ್ಟ ನನಗೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಬೇರೆಯವ್ರಿಗೆಲ್ಲ ಪರವಾಗಿಲ್ಲ, ಬೇರೆಯವ್ರಿಗೂ ಇದೆ. ಬಡವರಿಗೆ, ಎಷ್ಟೋ ಜನ ಬಡವರಿಗೆ ಆ ಕಾರ್ಡುಗಳು ಮಾಡ್ಸೋಕ್ಕಾಗಲ್ಲ. ಸಾವಿರ ಒಂದೂವರೆ ಸಾವಿರ ಕೇಳ್ತಾರೆ ಅಡ್ರೆಸ್ ಕೇಳೋಕ್ಕೆ, ಮಾಡಿಸ್ಕೊಡೋಕ್ಕೆ. ಪದೇ ಪದೇ ಹೋಗ್ತಾ ಇರ್ಬೇಕು, ಏನಾದರೂ ಒಂದು ತಪ್ಪುಗಳು ಮಾಡಿರ್ತಾರೆ. ಬೇಜಾನ್ ಹಣ ಕೇಳ್ತಾರೆ, ಒಂದು ಸಾವಿರ ಒಂದೂವರೆ ಸಾವಿರ ಕೇಳ್ತಾರೆ ಒಂದೊಂದು ಸಾರಿಗೆ ಬಿಲ್. ಅವ್ರಿಗೇನು ರೀ ಎಲ್ಲಿಂದ ಬರೋದು ದುಡ್ಡು ಅಂತ ಗೊತ್ತಿಲ್ಲ ಅವ್ರಿಗೆ ಅಷ್ಟೆ. ಹಿಂಸೆ, ಭಾರಿ ಹಿಂಸೆ. ಆ ಹಿಂಸೆ ನೋಡಲಾರ್ದೆ ನಾನು ನನ್ನ ಹತ್ರ ಯಾವುದೋ ಕೆಲವೊಂದು ಅಡ್ರೆಸ್ ಪ್ರೂಫ್ಗಳಿದೆ, ಅವು ಆಗಲ್ಲ ಅಂತಿದ್ದಾರೆ. ಏನು ಮಾಡೋದು, ಇನ್ನೆಲ್ಲಿಂದ ತಂದ್ಕೊಳ್ಳಿ ಅವ್ರಿಗೆ? ಇರಲಿ, ಈ ಭೌತಿಕ ಶರೀರಕ್ಕೆ ಇಷ್ಟೊಂದು ಅಡ್ರೆಸ್ ಪ್ರೂಫ್ಗಳು ಬೇಕು. ರಾಮಾಯಣ ಇಲ್ಲಿ ಚಿತ್ರಹಿಂಸೆ. ಕಾರಣ ಯಾಕೆ ಇಷ್ಟು ಹಿಂಸೆ ಅಂದರೆ, ಈ ಸರ್ಕಾರದಲ್ಲಿರ್ತಾರಲ್ಲ ಅಯೋಗ್ಯರು, ಅಯೋಗ್ಯ ಮಿನಿಸ್ಟರ್ಗಳು, ಅವ್ರಿಗೇನು ಎ ಸಿ ರೂಮ್ಗಳಲ್ಲಿ ಮಲ್ತಾರೆ, ಚೆನ್ನಾಗಿ ತಿಂದುಂಡು ಮಲಗ್ತಾರೆ. ನೈಂಟಿ ಏಯ್ಟ್ ಪರ್ಸೆಂಟ್ ಎಲ್ಲ ಅಂಥವರೇ ಪಾಪಿಗಳು, ಅವ್ರಿಗೆಲ್ಲ ಒಳ್ಳೇದಾಗಲ್ಲ. ನಮ್ಮಂಥವ್ರ ಶಾಪ ತಗಲ್ಬೋದು, ಅದು ಗೊತ್ತಿಲ್ಲ. ಬಡವ್ರ ಶಾಪ ತಗಲ್ಬೋದು, ಅದು ಗೊತ್ತಿಲ್ಲ. ಸರಿಯಾಗಿ ಅಡ್ರೆಸ್ ಪ್ರೂಫ್ಗಳು ಅವ್ರು ಮಾಡಿಕೊಡಲ್ಲ. ಮಾ ಯಾಕೆ ಮಾಡಲ್ಲ ಅಂದರೆ ಅವರು ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ ಬೇರೆಯವ್ರಿಗೆ, ಕಾಂಟ್ರಾಕ್ಟು. ಅವ್ರ ಹತ್ರ ಬೇಜಾನ್ ತಗೊಂಡು ತಿಂದ್ಬಿಟ್ಟಿರ್ತಾರೆ ಇವರು. ಕಾಂಟ್ರಾಕ್ಟ್ ಅವರು ಇದ್ದಾರಲ್ಲ, I D card ಮಾಡ್ತಾರಲ್ಲ, ವೋಟರ್ I D ಮಾಡ್ತಾರಲ್ಲ, ಅದಕ್ಕೆ ಸಪ್ರೇಟ್ ಒಂದು ಕಾಂಟ್ಯಾಕ್ಟ್ ಇರುತ್ತೆ, ಏಜೆನ್ಸಿ ಅಂತ. ಏಜೆನ್ಸಿ ಅಂತ ಅವ್ರಿಗೆ ಫ್ರಾನ್ಸಿಸಿ ಕೊಟ್ಬಿಡ್ತಾರೆ ಅವರು. ಫ್ರಾನ್ಸಿಸಿ ಅಂದರೆ ಕಾಂಟ್ಯಾಕ್ಟ್ ಅಂತ ತಿಳ್ಕೊಳ್ಳಿ, ಗುತ್ತಿಗೆದಾರರು ಅಂತ. ಇವರು ಅವ್ರ ಹತ್ರ ಹಣ ತಗೊಂಡು ಕೊಟ್ಬಿಡ್ತಾರೆ, ನೀವು ವೋಟರ್ I D ಮಾಡ್ಕೊಂಡೋಗಿ, ನೀವು ಆಧಾರ್ ಕಾರ್ಡ್ ಮಾಡ್ಕೊಂಡೋಗಿ, ನೀವು ಪ್ಯಾನ್ ಕಾರ್ಡ್ ಮಾಡ್ಕೊಂಡೋಗಿ ಅಂತ. ಅದ್ರ ಜೊತೆಗೆ ಬೇಜಾನ್ ಪ್ರೈವೇಟ್ ಕಂಪ್ನಿಗಳು, ಗೌರ್ಮೆಂಟ್ ಏನಕ್ಕೂ ಪ್ರಯೋಜನ ಇಲ್ಲ. ಅವ್ರಿಗಿಷ್ಟ ಬಂದಂಗೆ ಅವರೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ I D ಬಗ್ಗೆ ಹೇಳಿದ್ದೀನಿ ನಾನು ಹಿಂದೆ, ನೋಡಿ ಆ ವಿಡಿಯೋ. ಹಂಗಾಗ್ಬಿಟ್ಟು ಅವ್ಯವಸ್ಥೆ, ಎಲ್ಲ ಕಡೆ ಅವ್ಯವಸ್ಥೆ. ಸರ್ಕಾರ ರಾಜಕೀಯ ವ್ಯಕ್ತಿಗಳೇನಿದ್ರು ಹಣ ತಿನ್ಬೇಕಂತೆ ಆಗ ಆ ಡ್ಯೂಟಿಗೆ ಬರೋದವರು. ಕಳ್ಳಕಾಕರು ರಾಜಕೀಯ ವ್ಯಕ್ತಿಗಳು ನೈಂಟಿ ಏಯ್ಟ್ ಪರ್ಸೆಂಟ್ ಕಳ್ಳಕಾಕರು, ನೈಂಟಿ ಏಯ್ಟ್ ಪರ್ಸೆಂಟ್. ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲೂ ಇದ್ದಾರೆ ಕಳ್ಳಕಾಕರು, ಅಲ್ಲಿ ಕೂಡ ನೈಂಟಿ ಏಯ್ಟ್ ಪರ್ಸೆಂಟ್ ಇದ್ದಾರೆ. ಇಲ್ಲ ಅಂತ ನಾನು ಹೇಳ್ತಿಲ್ಲ, ನಾನೇ ಸ್ವತಃ ನೋಡಿದ್ದೀನಿ.
ಗೊತ್ತಾಯ್ತಾ? ಬೇಜಾನ್ ಇದ್ದಾರೆ. ನಾನೇ ಕೇಳಿದ್ದೀನಿ, ಓದಿದ್ದೀನಿ, ತಿಳ್ಕೊಂಡಿದ್ದೀನಿ, ನೋಡಿದ್ದೀನಿ ಕಳಕಾಕರನ್ನ. ಏನು ಮಾಡೋಕ್ಕಾಗಲ್ಲ. ಒಂದು ಅಡ್ರೆಸ್ ಪ್ರೂಫ್ ಶರೀರಕ್ಕೆ ಈ ಭೂಮಿ ಮೇಲೆ, ಅದಕ್ಕೆ ಅಷ್ಟು ಕಷ್ಟ ಅಂದಮೇಲೆ ನಿಜವಾದ ನಾವು ಯಾರು, ನಾವೆಲ್ಲಿಂದ ಬಂದಿದ್ದೀವಪ್ಪ ದೇವರೇ, ಈ ಕರ್ಮಲ್ಲಿ ನೋಡೋಕ್ಕೆ, ಈ ಪಾಪಿಗಳು ನೋಡೋಕ್ಕೆ ಅಂತ ಒಂದು ಫೀಲಿಂಗ್ ಬರುತ್ತೆ. ಆ ಫೀಲಿಂಗು ವೈರಾಗ್ಯ ಅಂತೀವಿ ಆ ಫೀಲಿಂಗ್. ಆವಾಗ ನಮ್ಮನ್ನು ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ಅಹಂಕಾರಿಗಳು ದುರಹಂಕಾರಿಗಳಿಗೆ ಈ ಫೀಲಿಂಗ್ ಇರಲ್ಲ, ಪಾಪಿಗಳಿಗೆ ಫೀಲಿಂಗ್ ಇರಲ್ಲ. ಪಾಪಿಗಳಿಗೆ ಏನಿರುತ್ತೆ, ಯಾರ ತಲೆ ಮೇಲೆ ಕೈ ಇಡೋಣ, ಯಾರ ತಲೆ ಮೇಲೆ ಕಾಲಿಟ್ಟು ತುಳಿಯೋಣ, ಯಾರ ಹತ್ರ ಏನು ಸಿಗುತ್ತೆ, ಯಾವ ಪ್ರಾಜೆಕ್ಟಲ್ಲಿ ಏನು ಸಿಗುತ್ತೆ, ಯಾವ ಕೆಲಸದಲ್ಲಿ ಏನು ಸಿಗುತ್ತೆ, ಇದೇ ಕತೆ, ಇದೇ ಆಲೋಚನೆ ಅವ್ರ ತಲೆಗಳಲ್ಲಿ. ಫಸ್ಟ್ ಅವ್ರು ನೋಡೋದೇ ಯಾರಾದರೂ ಅವ್ರ ಹತ್ರ ಹೋದರೆ ಕಷ್ಟ ಅಂತ ಹೇಳ್ಕೊಂಡು ಏನೋ ಒಂದು ಕೆಲಸ ಆಗಬೇಕಂತ ಹೋದರೆ ಯಾರಾದರೂ ಅವರು ಅಂಥವ್ರ ಹತ್ರ ಫಸ್ಟ್ ಅವ್ರು ನೋಡೋದೇನೆಂದರೆ, ನಮ್ಮ ಹತ್ರ ಹಣ ಇದೆಯಾ ಇಲ್ವಾ, ಇವನ ಹತ್ರ ಹಣ ಇದೆಯಾ ಇಲ್ಲ, ಇವ್ರ ಹತ್ರ ಇವ್ರ ನಾವು ಕೇಳಿದಷ್ಟು ಹಣ ಕೊಡ್ತಾರ ಇವರು, ನೋಡಿರಿ ಅವ್ರಿಗೆ ಸರ್ಕಾರಿ ಕೆಲಸದಲ್ಲಿರ್ತಾರೆ, ಸರ್ಕಾರಿ ಸಂಬಳ ಬರುತ್ತೆ, ಅದೇನೋ ಇರ್ತದೆ, P F, bonus, arrears, E S I, ಇನ್ನೊಂದು ಮತ್ತೊಂದು ಪಾಡು ಪಜೀತಿ, ಇಂಕ್ರಿಮೆಂಟ್ಗಳು, ಪ್ರಮೋಷನ್ಗಳು, ಲಾಸ್ಟಲ್ಲಿ ಬೇರೆ ಸೆಟ್ಲ್ಮೆಂಟ್ ಅಂತ ಇಷ್ಟು ಕೊಡ್ತಾರೆ ಅವರು. ರಿಟೈರ್ಡ್ ಆದಾಗ ಇಷ್ಟು ಹಣ ಅಂತ ಬರುತ್ತೆ. ಇಷ್ಟೆಲ್ಲ ಇರ್ತದೆ ಅವ್ರಿಗೆ ಫೆಸಿಲಿಟೀಸು. ಅಷ್ಟಿದ್ದು ಈ ಲಂಚಕ್ಕೆ ಆಸೆ ಬೀಳ್ತಾರಲ್ರಿ ಪಾಪಿಗಳು. ಅವ್ರ ಕೈಗಳಿಗೆ ಏನಾಗುತ್ತೆ ರೀ? ಅವ್ರು ತಿಂದದ್ದು ಅನ್ನ, ಅದೇನು ಅನ್ನ ತಿಂತಾರೆ ರೀ, ಅದು ಹೆಂಗ್ರಿ ಅದಕ್ಕೆ ಅದು ಬೇರೆಯವ್ರನ್ನ ಪೀಡಿಸಿ ಕಾಡಿಸಿ ತಿನ್ನೋ ಅದನ್ನು ಅದು ಹೆಂಗೆ ಊಟ ಮಾಡ್ತಾರೆ ಅವ್ರು, ನನಗೆ ಅರ್ಥ ಆಗಿಲ್ಲ. ಅದೇನಂತ ಊಟ ಮಾಡ್ತಾರೆ ಗೊತ್ತಿಲ್ಲ. ನಿಜವಾಗ್ಲೂ ವಿಷ ರೀ ಅದು, ವಿಷ ಅದು. ಅನ್ನಂ ಪರಬ್ರಹ್ಮ ಅಂತೀವಿ ನಾವು, ಅನ್ನವನ್ನು ಪರಬ್ರಹ್ಮ ಅಂತೀವಿ. ಅನ್ನಕ್ಕೆ ಗೌರವ ಇದೆ ನನಗೆ. ಆದರೆ ಅನ್ನನ ಅವರು ವಿಷ ಅಂದ ವಿಷ ಅಂತ ತಿನ್ಬೇಕು ಅವರು ಅಲ್ವಾ? ಅವ್ರಿಗೆ ಅದು ವಿಷ ಆಗುತ್ತೆ ರೀ, ಅಮೃತ ಆಗಲ್ಲ. ಕಷ್ಟಪಟ್ಟು ತಿನ್ನೋದಕ್ಕೆ ಅಮೃತ ಆಗೋದು ಅಂಥವ್ರಿಗೆ ವಿಷ ಆಗುತ್ತೆ ಅಲ್ವಾ? ಹಾಗೆ ಈ ಪ್ರಪಂಚದಲ್ಲಿ ಒಂದು ಶರೀರಕ್ಕೆ ಅಡ್ರೆಸ್ ಪ್ರೂಫ್ ಕೇಳೋಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಒಂದು ಶರೀರಕ್ಕೆ, ಭೌತಿಕ ಶರೀರ ಇದೇನು ಶಾಶ್ವತವಾಗಿರಲ್ಲ, ಶರೀರ ಹೋಗ್ಬಿಡುತ್ತೆ. ಇಲ್ಲಿ ಪಂಚಭೂತಗಳಿಂದ ಆಗಿದೆ, ಪಂಚಭೂತಗಳಲ್ಲಿ ಲೀನ ಆಗಿ ಹೋಗುತ್ತೆ ಈ ಶರೀರ. ಈ ಮನಸ್ಸು ಈ ಪ್ರಕೃತಿಯಿಂದ ಬಂದಿದೆ, ಈ ಪ್ರಕೃತಿಯಿಂದ ಹೊರಟೋಗುತ್ತೆ. ಈ ಬುದ್ಧಿ, ಈ ಮನಸ್ಸು ಈ ಪ್ರಕೃತಿಯಿಂದ ಬಂದಿದೆ. ಇನ್ನು ನಮ್ಮ ಪ್ರಾಣ ಇದೆ, ನಾವು ತಿಂತೀವಿ ಕುಡಿತೀವಲ್ಲ ಎನರ್ಜಿ, ಆ ಎನರ್ಜಿನೇ ಪ್ರಾಣ. ತಿಂದರೆ ಶಕ್ತಿ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ಇದೆಲ್ಲ ಇಲ್ಲೇ ಬಂದಿದೆ, ಇಲ್ಲೇ ಹೋಗುತ್ತೆ. ಹಾಗಾದರೆ ಉಳಿಯೋದು ಯಾವುದು? ನಾವು. ನಾವು ಅಂದರೆ ಯಾರು? ಪ್ರಜ್ಞೆ, ಪ್ರಜ್ಞಾ ಮಹಾಶಕ್ತಿ. ಪ್ರಜ್ಞೆ ಅಂದರೆ ಇವಾಗ ನಾವು ನೋಡ್ತೀವಲ್ಲ ಇದಲ್ಲಪ್ಪ, ನಾವು ನೋಡ್ತೀವಲ್ಲ ಹಿಂಗೆ ಮುಂದ್ಗಡೆ ಎರಡು ಕಣ್ಣಿಂದ ನೋಡ್ತೀವಲ್ಲ, ಇದೆಲ್ಲ ನಾವೆರಡೂ ಕಣ್ಣು ಮುಚ್ಚಿಬಿಟ್ರೆ ಒಂದು ರೀತಿ ಕೋಮಾಗೊಟ್ಟೋಗಿ ಸಮಾಧಿಗೆ. ಸಮಾಧಿಗೆ ಹೋದಾಗ ನಾವು ಸರ್ವವ್ಯಾಪಕತ್ವದಲ್ಲಿ ಇರ್ತೀವಿ, ಸರ್ವಂತರ್ಯಾಮಿ ಆಗಿರ್ತೀವಿ ನಾವು. ಒಂದು ಲೈಟ್ ಥರ ಸೂರ್ಯ ಭಗವಾನ ಹೆಂಗೆ ಬೆಳಗಲ್ ಬೆಳಗ್ತಾನೆ, ಒಂದು ಜ್ಯೋತಿ ಹೆಂಗೆ ಸುತ್ತಲೂ ಬೆಳಗುತ್ತೆ, ಹಂಗೆ ನಮ್ಮಲ್ಲಿರುವ ಪ್ರಜ್ಞೆ ಬೆಳಗ್ತಾ ಇರುತ್ತೆ. ಅದಕ್ಕೆ ಚಿಕ್ಕ ಉದಾಹರಣೆ, ಆ ಪ್ರಜ್ಞೆ ಅಂದರೆ ಅಹಂ, ಅಹಂ ಅಂದರೆ ಪ್ರಜ್ಞೆ, ಅಹಂ ಅಂದರೆ ನಾನು, ನಾನು ಅಂದರೆ ಪ್ರಜ್ಞೆ. ಪ್ರಜ್ಞಾ ಮಹಾಶಕ್ತಿ, ಸಚ್ಚಿದಾನಂದ ಚಿನ್ಮಯ ಚಿದಾನಂದ ಸ್ವರೂಪ, ಜ್ಞಾನಜ್ಯೋತಿ, ಮಹಾಲೀಲಾಮಯಿ, ಸೃಷ್ಟಿಕರ್ತ ಸ್ಥಿತಿಕರ್ತ ಲಯಕರ್ತ ಆಧಾರಭೂತ ಶಕ್ತಿ, ರಕ್ಷಕ ಶಕ್ತಿ, ಪ್ರಜ್ಞಾ ಮಹಾಶಕ್ತಿ, ಅಹಂ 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 ಬ್ರಹ್ಮಾಸ್ಮಿ. ಈ ರೀತಿ ಒಂದು ಸಾರಿ ಹೇಳ್ಬಿಟ್ರೆ ಅವ್ರದ್ದು ಕೋಟಿ ಪಾಪ ನಾಶ ಆಗುತ್ತಂತೆ ರೀ. ಏಳು ಜನ್ಮಗಳು ಪಾಪ ನಾಶ ಆಗುತ್ತಂತೆ ಈ ರೀತಿ ಮಾತಾಡ್ಬಿಟ್ರೆ. ಶಂಕರ ಗುರು ಹೇಳ್ತಾರೆ, ಜಗದ್ಗುರು ಆದಿ ಶಂಕರಾಚಾರ್ಯರು ಹೇಳ್ತಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆ ಕೊಡ್ತಾರೆ ಅವರು. ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಬಿಟ್ರೆ ನಾನೇ ದೇವರ ಸ್ವರೂಪ, ದೇವರ ಅಂಶ. ದೇವರು ಅಂದರೆ ಯಾರು? ಬೆಂಕಿ. ದೇವರು ಅಂದರೆ ಯಾರು? ಸಕ್ಕರೆ. ದೇವರು ಅಂದರೆ ಯಾರು? ಈ ಮಣ್ಣು ಕಲ್ಲು. ದೇವರು ಅಂದರೆ ಯಾರು? ಸಮುದ್ರ ನೀರು. ದೇವರು ಅಂದರೆ ಯಾರು? ನೀವು ಖಾರದ ಪುಡಿ ಆದರೂ ತಿಳ್ಕೊಳ್ಳಿ, ವಿಷದ ಪುಡಿ ಆದರೂ ತಿಳ್ಕೊಳ್ಳಿ, ಸಕ್ಕರೆ ಪುಡಿ ಆದರೂ ತಿಳ್ಕೊಳ್ಳಿ, ಬೂಂದಿ ಬೂಂದಿ ತಿಂತೀವಲ್ಲ ಬೂಂದಿ ಆದರೂ ತಿಳ್ಕೊಳ್ಳಿ, ಪಾಯಸ ಆದರೂ ತಿಳ್ಕೊಳ್ಳಿ, ಲಾಡು ಲಡ್ಡು ಆದರೂ ತಿಳ್ಕೊಳ್ಳಿ, ಕಲ್ಲು ಮಣ್ಣಾದರೂ ತಿಳ್ಕೊಳ್ಳಿ. ಹಂಗಾದ್ರೆ ನಾವ್ಯಾರು? ಅದರಲ್ಲಿರೋ ಒಂದೇ ಒಂದು ಕಣ, ಅದರಲ್ಲಿರೋ ಒಂದೇ ಒಂದು ಕಣ. ಸಮುದ್ರದಲ್ಲಿ ಅಷ್ಟು ನೀರಿದೆ, ನೀರಿನಲ್ಲಿ ಕಣಗಳಿದೆ, ಕಣಗಳೆಲ್ಲ ಸೇರಿ ನೀರಾಗುತ್ತೆ, ನೀರೆಲ್ಲ ಸೇರಿ ದೊಡ್ಡ ಸಮುದ್ರ ಆಗುತ್ತೆ. ಸಮುದ್ರದಿಂದ ಒಂದೊಂದು ಚೂರೇ ಆವಿಯಾಗಿ ಮೇಲೆ ಹೋಗುತ್ತೆ ನೀರು, ಆವಿಯಾಗಿ ಮೋಡಗಳ ಥರ ನಮಗೆ ಕಾಣಿಸುತ್ತೆ. ಅದೇನು ಐಸ್ ಅಲ್ಲ, ನೀರಿನ ಕಣಗಳು. ಆಮೇಲೆ ಭೂಮಿ ಮೇಲೆ ಬಿಸಿ ಆದರೆ ಆ ನೀರಿನ ಕಣಗಳು ಸೆಕೆ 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 ಥರ ಆಗಿ ಒಂದಕ್ಕೊಂದು ಸೇರ್ಕೊತವೆ ಕಣಗಳು. ಒಂದಕ್ಕೊಂದು ಸೇರ್ಕೊಂಡಾಗ ಹನಿ ಆಗುತ್ತೆ. ಹನಿ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಆಮೇಲೆ. ಅದೇ ಕಣಗಳಿರೋವಾಗ, ಆವಿ ಇರೋವಾಗ ನಿಂತ್ಕೋಬೋದು. ಏನು ಹೇಳಿದೆ? ಆವಿ ಇರೋವಾಗ ನಿಂತ್ಕೋಬೋದು. ಆವಿ ಆವಿ ಅಂದರೆ ತುಂಬ ಹೊಗೆ ಥರ ಇರುತ್ತೆ ನೀರು, ನೀರು ಹೊಗೆ ಥರ ಇರುತ್ತೆ, ಅದೇ ಮೋಡ. ಅಲ್ಲಿ ತಣ್ಣಗಿರುತ್ತೆ, ಕೂಲಾಗಿರುತ್ತೆ ಅಲ್ಲಿ, ಅದಕ್ಕೆ ಅಲ್ಲಿರ್ತದೆ ಅಲ್ಲಿ ಹೋಗಿ ಮೋಡ. ಗೊತ್ತಾಯ್ತಾ? ಆ ಕಣಗಳು ಒಂದಕ್ಕೊಂದು ಸೇರಿದಾಗ ಅದು ಹನಿ ಆಗಿಬಿಡುತ್ತೆ. ಹನಿ ಅದು ಯಾವಾಗ ಒಂದಕ್ಕೊಂದು ಸೇರುತ್ತಂದರೆ, ಇಲ್ಲ ಇಲ್ಲಿಂದ ಬಿಸಿ ಹೋಗಬೇಕು, ಇಲ್ಲ ಇಲ್ಲಿಂದ ತಂಪಾಗಿ ಹೋಗಬೇಕು. ತಂಪಾಗಿ ಹೋದಾಗ ಅದು ಒಂದಕ್ಕೊಂದು ಸೇರುತ್ತೆ.
ಗೊತ್ತಾಯ್ತಾ? ನೀವು ನೋಡಿರ್ಬೋದು, ಪಾತ್ರೆಗಳ ಮೇಲೆ ನಾವು ಪ್ಲೇಟ್ ಮುಚ್ಚಿದ್ರೆ, ನೀರಿನ ಮೇಲೆ ಏನಾದರೂ ಪ್ಲೇಟ್ ಮುಚ್ಚಿದ್ರೆ, ಆಮೇಲೆ ಆ ಪ್ಲೇಟ್ ತೆಗೆದು ನೋಡ್ರಿ, ಮುಚ್ಚಳ ತೆಗೆದು ನೋಡ್ರಿ, ಎಲ್ಲ ನೀರಿರುತ್ತೆ, ಅಂಟ್ಕೊಂಡಿರುತ್ತೆ ಮೇಲೆ ನೀರು. ಹನಿ ಅದನ್ನು ಸ್ವಲ್ಪ ಹಿಂಗೆ ವಾಲ್ಸಿದ್ರೆ ಎಲ್ಲ ಬಿದ್ದೋಗುತ್ತೆ ಕೆಳಗಡೆ ನೀರು, ಅಲ್ವಾ? ಹಾಗೆ ಮೇಲೆ ಹೊಗೆ ಥರ ಇರುತ್ತೆ ನೀರು, ಆವಿಯಾಗಿ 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 ಹೋಗುತ್ತೆ ಬಿಸಿಗೆ. ಅಲ್ಲಿ ಅಲ್ಲಿರುತ್ತೆ. ಅಲ್ಲಿ ಏನಾಗುತ್ತೆ, ಆವಿಯಾಗೇ ಇರುತ್ತೆ, ಆದರೆ ಆ ಮೋಡಗಳು ಗಾಳಿಗೆ ಹೋಗೋ ಹೊತ್ಕೊಂಡು ಹೋಗೋವಾಗ ಎಲ್ಲೋ ಒಂದು ಕಡೆ ಮರಗಳು, ಕಾಡುಗಳು, ಬೆಟ್ಟಗಳು ಇರುತ್ತೆ. ಆವಾಗ ಅವು ಅಲ್ಲಿ ಇಲ್ಲ ಬಿಸಿ ಜಾಸ್ತಿ ಆಗುತ್ತೆ, ಇಲ್ಲ ಕೋಲ್ಡ್ ಜಾಸ್ತಿ ಆಗುತ್ತೆ. ಕೋಲ್ಡ್ ಆದರೂ ಆ ಮೋಡಗಳ ಹನಿಗಳಿದಾವಲ್ಲ, ಸಣ್ಣ ಸಣ್ಣ ಕಣಗಳು ಅವು ಹತ್ರ ಹತ್ರ ಬರ್ತವೆ. ಕೋಲ್ಡ್ ಆದರೂ ಹತ್ರ ಹತ್ರ ಬರ್ತವೆ ಕಣಗಳು. ಕಣಗಳು ಹತ್ರ ಹತ್ರ ಬಂದಾಗ ಹನಿ ಆಗುತ್ತೆ. ಹನಿ ಏನಾಗುತ್ತೆ, ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಮೇಲೆ ತೂಕ ಅಲ್ವಾ, ತೂಕಕ್ಕೆ ಕೆಳಗಡೆ ಬಿದ್ದೋಗುತ್ತೆ ಹನಿಗಳು. ಅವು ಹನಿಗಳಾಗಿ ಹನಿಗಳಾಗಿ ಒಂದಕ್ಕೊಂದು ಸೇರಿ ಕೆಳಗಡೆ ಬಿದ್ದೋಗುತ್ತೆ. ಅದನ್ನು ನಾವು ಮಳೆ ಅಂತೀವಿ. ಇನ್ನು ಗುಡುಗು ಮಿಂಚು ಹೆಂಗೆ ಬರುತ್ತಂದರೆ, ಈ ಸಪ್ರೇಟ್ ಸಪ್ರೇಟ್ ಒಂದೊಂದು ಮೋಡ ಇರುತ್ತಲ್ಲ, ಅದರಲ್ಲಿ ಎಲೆಕ್ಟ್ರಾನ್ಸ್ ಇರುತ್ತೆ, ಪಾಸಿಟಿವ್ ನೆಗೆಟಿವ್. ಆ ಒಂದಕ್ಕೊಂದು ಮೋಡ ಹತ್ರ ಬಂದಾಗ ಪಾಸಿಟಿವ್ ನೆಗೆಟಿವ್ ಎಲೆಕ್ಟ್ರಾನ್ಸು ಒಂದು ಕಡೆಯಿಂದ ಒಂದು ಕಡೆಗೆ ಅಟ್ರಾಕ್ಷನ್ ಆಗಿ ಜಂಪ್ ಆಗ್ತವೆ. ಅಂದರೆ ನೀವು ಕರೆಂಟ್ನ ಎರಡು ವೈರ್ ತಗೊಂಡು ಒಂದಕ್ಕೊಂದು ಇಟ್ಟರೆ ಪಟ್ ಅಂತ ಬ್ಲಾಸ್ಟ್ ಆಗುತ್ತೆ ಕರೆಂಟ್ ವೈರುಗಳು. ಯಾಕೆಂದರೆ ಒಂದರಲ್ಲಿ ಪಾಸಿಟಿವ್, ಒಂದರಲ್ಲಿ ನೆಗೆಟಿವ್ ಇರುತ್ತೆ. ಒಂದರಲ್ಲಿ ಮೈನಸ್ಸು, ಇನ್ನೊಂದರಲ್ಲಿ ಪ್ಲಸ್ಸು, ಒಂದರಲ್ಲಿ ಧನಾತ್ಮಕ, ಇನ್ನೊಂದರಲ್ಲಿ ಋಣಾತ್ಮಕ ಅಂತ ಇರುತ್ತೆ. ಅವೆರಡು ಒಂದಕ್ಕೊಂದು ಸೇರಿದ್ರೆ ಡಮಾರ್. ಅದೇ ರೀತಿ ಮೋಡಗಳಲ್ಲೂ ಎರಡು ಎರಡು ಮೋಡಗಳಲ್ಲಿ ಎರಡು ರೀತಿ ಕರೆಂಟ್ ಇರುತ್ತೆ, ಶೇಖರಣೆ ಆಗಿರುತ್ತಲ್ಲ ಕರೆಂಟ್. ಪ್ರತಿಯೊಂದು ವಸ್ತುವಿನಲ್ಲೂ ಕರೆಂಟ್ ಇರುತ್ತೆ. ನಮ್ಮ ಶರೀರದಲ್ಲಿ ಕರೆಂಟ್ ಇರುತ್ತೆ, ಶರೀರದಲ್ಲಿ ಕರೆಂಟ್ ಇದೆ, ನಮ್ಮ ಬ್ರೈನಲ್ಲಿ ಕರೆಂಟ್ ಇದೆ, ಎಲ್ಲ ಕಡೆ ಕರೆಂಟ್ ಇದೆ. ಅರ್ಥ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ? ಆವಾಗ ಮಳೆ ಬರುತ್ತೆ. ಹನಿಯಾನ ಮೇಲೆ ಹೋಗೋವಾಗ ಹೊಗೆ ರೂಪದಲ್ಲಿ ಆವಿಯಾಗಿ ಹೋಯ್ತು, ಮತ್ತೆ ಹನಿಯಾಗಿ ಕೆಳಗಡೆ ಬಿತ್ತು. ಹನಿಯಾಗಿ ಬಿದ್ದು ಮತ್ತೆ ಕೆಳಗಡೆ ಹನಿಯನ್ನೆಲ್ಲ ಸೇರಿ ನೀರಾಗುತ್ತೆ. ನೀರಾಗಿ ಹರ್ಕೊಂಡು ಹೋಗುತ್ತೆ. ಚಿಕ್ಕ ಚಿಕ್ಕ ಹೊಂಡ ಕುಂಡ, ಕೆರೆ, ಆಮೇಲೆ ನದಿ, ಆಮೇಲೆ ನದಿನೂ ತುಂಬಿ ಎಲ್ಲ ಹೋಗುತ್ತೆ. ಇವಾಗ ಡ್ಯಾಮ್ಗಳೆಲ್ಲ ಕಿತ್ತೋಗಿದ್ದಾವೆ, ಕೆರೆಗಳೆಲ್ಲ ಕಿತ್ತೋಗಿದ್ದಾವೆ ನೋಡ್ರಿ ಬಂದು, ಗುಡ್ಡಗಳೆಲ್ಲ ಕುಸ್ತಿದ್ದಾವೆ. ಅದರಲ್ಲೂ ಕೇದಾರ್ನಾಥ್, ಬದ್ರಿನಾಥ್, ಅಮರ್ನಾಥ್ ಆ ಕಡೆ ಅಂತೂ ಬೇಡ ಬಿಡ್ರಿ, ಭಯಾನಕ ಮೋಡ ಸ್ಫೋಟಗಳಾಗುತ್ತೆ. ಅದೆಲ್ಲ ಎಲ್ಲೋಗುತ್ತೆ ನೀರು ನದಿಯಾಗಿ ಸಮುದ್ರ ಸೇರುತ್ತೆ, ಮತ್ತೆ ಸಮುದ್ರಕ್ಕೆ ಹೋಯ್ತು. ಅಂದರೆ ನಾವು ಸಣ್ಣ ಆತ್ಮ, ಒಂದು ಚಿಕ್ಕ ಆತ್ಮ ನಾವು, ಭಗವಂತನ ಸ್ವರೂಪರು, ಭಗವಂತನ ಒಂದು ಅಂಶ ನಾವು, ಭಗವಂತನ ಒಂದು ಅಂಶ ನಾವು. ಭಗವಂತ ದೊಡ್ಡ ಶಕ್ತಿ, ಆ ಶಕ್ತಿನಲ್ಲಿ ಒಂದು ಕಣ ನಾವು. ನಾವು ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ. ಸಕ್ಕರೆನಲ್ಲಿ ಒಂದೇ ಒಂದು ಕಣ ನಾವು, ಸಕ್ಕರೆ ಬೇರೆ ಅಲ್ಲ, ಅದರಲ್ಲಿರೋ ಒಂದು ಕಣ ಸಕ್ಕರೆ ನಾವು.
ಅಷ್ಟು ಜಾಸ್ತಿ ಸಕ್ಕರೆ ಇರುತ್ತೆ. ಅದು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಹಾಗೆ ಬಂಗಾರ ಇದೆ, ಅದರಲ್ಲಿ ಒಂದು ಚಿಕ್ಕ ತುಣುಕು ನಾವು. ಇನ್ನು ದೊಡ್ಡ ಗಟ್ಟಿ ಬಂದು ಭಗವಂತ, ದೊಡ್ಡ ಗಟ್ಟಿ ಇರುತ್ತಲ್ಲ ಇಷ್ಟಪ್ಪ ಬಂಗಾರ, ಅದು ಭಗವಂತ. ಅದರಲ್ಲಿ ಒಂದು ಚೂರು ಇರ್ತದಲ್ಲ, ಅದು ನಾವು. ಅಂದರೆ ನಾವು ಬೇರೆ ಅಲ್ಲ, ಆತ ಬೇರೆ ಅಲ್ಲ. ಆತನಿಗೆ ಎಷ್ಟು ವ್ಯಾಲ್ಯೂ ಇದೆಯೋ ಅಷ್ಟೇ ವ್ಯಾಲ್ಯೂ ನಮಗಿರುತ್ತೆ. ಯಾಕಂದರೆ ನಾವು ಬಂಗಾರನೇ, ಆತನೂ ಬಂಗಾರನೇ. ವ್ಯತ್ಯಾಸ ಏನಂದರೆ ಅಲ್ಲಿ ಜಾಸ್ತಿ ಇರುತ್ತೆ, ಇಲ್ಲಿ ಚಿಕ್ಕದಾಗಿರ್ತೀವಿ. ಹಂಗಿದ್ಮೇಲೆ ಏನು, ಇಬ್ಬರು ಒಂದೇ. ನೀರು ಒಂದು ಹನಿ ಆದ್ರೇನು ಇಷ್ಟಿದ್ರೇನು, ಎರಡು ಒಂದೇ. ಬೇರೆ ಎಲ್ಲಿದೆ? ಬೇರೆ ಬೇರೆ ಏನಿಲ್ವಲ್ಲ. ಅದು ನೀರೇ, ಇದು ನೀರೇ, ಅದು ಸಕ್ಕರೆ, ಇದು ಸಕ್ಕರೆ, ಅದು ಬಂಗಾರ, ಇದು ಬಂಗಾರ. ಬಟ್ ಏನಂದರೆ ಇಲ್ಲಿ ಕಡಿಮೆ ಇರುತ್ತೆ, ಅಲ್ಲಿ ಜಾಸ್ತಿ ಇರುತ್ತೆ, ಇಲ್ಲಿ ಕಡಿಮೆ ಇರುತ್ತೆ, ಅಲ್ಲಿ ಜಾಸ್ತಿ ಇರುತ್ತೆ. ಅಂದರೆ ನಾವು ಕಡಿಮೆ ಒಂದೇ ಒಂಚೂರು. ಬ್ರಹ್ಮಾಂಡ ಎಲ್ಲ ಇರುತ್ತಲ್ಲ, ಅವನು ಪರಮಾತ್ಮ ಭಗವಂತ. ದೊಡ್ಡದಾಗಿರೋದಕ್ಕೆ ಭಗವಂತ ಅಂತೀವಿ, ಆತ ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಶರೀರ ನೋಡಬೇಡಿ, ದಯವಿಟ್ಟು ಶರೀರ ನೋಡಬೇಡಿ. ನಾವು ಅಂತಿದ್ದೀವಿ, ಈ ಶರೀರ ಎಲ್ಲ ಬೂದಿ ಆಗೋದ್ಮೇಲೆ ಇರ್ತೀವ, ಉಳಿತೀವಲ್ಲ, ಅದೇ ನಾವು. ಈ ಶರೀರ ಸುಟ್ಟು ಬೂದಿ ಆಗುತ್ತಲ್ಲ, ಅದೇ ನಾವು. ಯಾವುದು ಉಳಿಯುತ್ತೋ ಅದೇ. ಸುಟ್ಟು ಬೂದಿ ಆದಮೇಲೆ ಉಳಿಯುತ್ತಲ್ಲ, ಅದೇ ನಾವು. ನಾವೇ ಪ್ರಜ್ಞೆ, ನಮ್ಮನ್ನು ಯಾರು ಕೊಲ್ಲ ಕೊಲ್ಲಕ್ಕಾಗಲ್ಲ. ನಾವು ಪ್ರಜ್ಞಾ ಮಹಾಶಕ್ತಿ. ಹಾಗಾದರೆ ನಾವು ಯಾವಾಗ ಹೆಂಗೆ ಎಚ್ಚರಿಕೆಯಿಂದಿರ್ತೀವಿ, ಯಾವಾಗ ಹೆಂಗೆ ಎಚ್ಚರಿಕೆಯಿಂದಿರ್ತೀವಿ ಅಂದರೆ, ಈಗ ರಾತ್ರಿ ಹೊತ್ತು ನೀವು ಭಯಾನಕವಾಗಿ ನಿದ್ದೆ ಮಾಡ್ತೀರಪ್ಪ. ನಿಮ್ಮನ್ನು ನೀವು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಭಯಾನಕವಾಗಿ ನೀವು ನಿದ್ರೆ ಮಾಡಿದ್ರೆ ಬೆಳಗ್ಗೆ ಹೇಳ್ತೀರಾ, ಯಾರೋ ನಿಮ್ಮ ಫ್ರೆಂಡ್ ಕೇಳ್ತಾರೆ, ಯಾರೋ ಒಬ್ಬರು, ಏನು ಕಣಯ್ಯ ನಿದ್ದೆ ಬಂತೇನಯ್ಯ ಅಂತ. ಅಬ್ಬಾ ಭಯಾನಕವಾಗಿ ನಿದ್ದೆ ಬಂತ ಕಣಪ್ಪ ಅಂತೀವಿ. ಅಂದರೆ ನೀವು ನಿದ್ದೆ ಹೋಗಿದ್ರಾ? ಹಂಗಾದರೆ ನಿದ್ದೆ ಹೋಗಿದ್ದಿಲ್ಲಿ ನೀವಲ್ಲ, ಅರ್ಥ ಮಾಡ್ಕೊಳ್ಳಿ. ನಿದ್ರೆ ಹೋಗಿದ್ದು ಶರೀರ, ಮನಸ್ಸು, ಬುದ್ಧಿ, ಪ್ರಾಣ. ನೋ ಅದನ್ನು ನೋಡ್ತಾ ಇದ್ರಲ್ಲ ಅವರು, ಅವರೇ ನೀವು. ನಿದ್ರೆ ಹೋಗೋದನ್ನು ಅಷ್ಟು ಚೆನ್ನಾಗಿ, ಅಷ್ಟು ಗಾಢವಾಗಿ ನಿದ್ರೆ ಹೋಗೋದನ್ನು ನೋಡಿದ್ಯಾರು? ನೀವು, ಪ್ರಜ್ಞೆ. ಇದು ಒಂದು ಎಕ್ಸಾಂಪಲ್. ಯಾಕಂದರೆ ಅಲ್ಲಿ ಯಾರೋ ಒಬ್ರು ಇರಬೇಕಲ್ಲ, ಗಾಢವಾಗಿ ನೀನು ನಿದ್ದೆ ಹೋಗ್ಬೇಕಾದ್ರೆ ಹೆಂಗೆ ಗೊತ್ತಾಯ್ತು ನಿಮಗೆ? ಒಬ್ಬರು ಇದ್ರಿ, ಅವರೇ ನೀವು. ಅದೇ ನೋಡ್ರಿ, ಕಾರು ಡ್ರೈವಿಂಗ್ ಕಲಿಯೋವಾಗ, ಒಂದು ಕಾರು, ಸೈಕಲ್ಲು, ಟೂ ವೀಲರು ಕಲಿಯೋವಾಗ ತುಂಬ ಕಷ್ಟ ಆಗುತ್ತೆ. ಸೈಕಲ್ ಕಲಿಯೋವಾಗಂತೂ ಮುಂದ್ಗಡೆ ನೋಡ್ರೆ ಪೆಡ್ಲ್ಗಳು ನೋಡ್ಕೊಂಡು ತುಳಿತಾ ಇರ್ತೀವಿ, ಪೆಡ್ಲ್ಗಳು ನೋಡ್ಕೊಂಡು ತುಳಿತಾ ಇರ್ತೀವಿ. ಆವಾಗ ಕಲ್ಸೋರು ಬೈತಾರೆ, ಏ ಪೆಡ್ಲ್ ನೋಡಬೇಡ, ಮುಂದ್ಗಡೆ ನೋಡ್ಕೊಂಡು ತುಳಿಯೋ, ಮುಂದ್ಗಡೆ ನೋಡ್ಕೊಂಡು ತುಳಿ ಅಂತಾರೆ. ಕಲಿಯೋವಾಗ ತುಂಬ ಕಷ್ಟ. ಕಲ್ತಾದ್ಮೇಲೆ ಕೈಗಳು ಬಿಟ್ಬಿಟ್ಟೆ ಹೋಗ್ತಾರೆ, ಕೈಗಳು ಬಿಟ್ಬಿಟ್ಟೆ ಹಿಂಗೆ ಹಿಂಗೆ ಹೋಗ್ತಾರೆ, ತುಳ್ಕೊಂಡು ಆಟ ಆಡ್ಕೊಂಡು ತಲೆ ಬಾಚ್ಕೊಂಡು ಹೋಗ್ತಾರೆ. ಕೆಲವರು ಸೈಕಲ್ ಮೇಲೆ ಹೋಗ್ತಾರೆ, ಟೂ ವೀಲರ್ ಮೇಲೆ ಹೋಗ್ತಾರೆ, ಕಾರ್ನಲ್ಲೂ ಹೋಗ್ತಾರೆ, ತಲೆ ಎಲ್ಲ ಬಾಚ್ಕೊಂಡು ಹೋಗ್ತಾ ಇರ್ತಾರೆ, ಕನ್ನಡಿಯಲ್ಲಿ ನೋಡಿಕೊಂಡು ತಲೆ ಬಾಚ್ಕೊಂಡು ಹೋಗ್ತಿರ್ತಾರೆ. ಕಾರ್ ಕೂಡ ಹಂಗೆ ಓಡಿಸ್ತಿರ್ತಾರೆ. ಆಟೋಮೆಟಿಕ್ಕಾಗಿ ಕ್ಲಚ್ ಒತ್ತಾರೆ, ಆಟೋಮೆಟಿಕ್ಕಾಗಿ ಬ್ರೇಕ್ ಒತ್ತಾರೆ, ಆಟೋಮೆಟಿಕ್ಕಾಗಿ ಗೇರ್ ಹಾಕ್ತಾರೆ. ಅದೆಲ್ಲ ಆಟೋಮೆಟಿಕ್ಕಾಗಿ ಫೋನಲ್ಲಿ ಮಾತಾಡ್ತಾನೆ ಇರ್ತಾರೆ, ಎಲ್ಲೋ ಯೋಚನೆ ಇಟ್ಕೊಂಡು ಮಾತಾಡ್ತಿರ್ತಾರೆ, ಎಲ್ಲೋ ಕ್ಲಚ್ ಹಾಕ್ತಿರ್ತಾರೆ, ಎಲ್ಲೋ ಬ್ರೇಕ್ ಹಾಕ್ತಿರ್ತಾರೆ, ಎಲ್ಲೋ ಗೇರ್ ಹಾಕಿ ಗೇರ್ ಚೇಂಜ್ ಮಾಡ್ತಿರ್ತಾರೆ ಆಟೋಮೆಟಿಕ್ಕಾಗಿ. ಇದೆಲ್ಲ ಹೆಂಗೆ ಮಾಡ್ತಾರೆ? ಪ್ರಜ್ಞೆ, conscious mind, subconscious mind, self. Self ಅಂದರೆ ಪ್ರಜ್ಞೆ, ಮಹಾಶಕ್ತಿ, ಬ್ರಹ್ಮಶಕ್ತಿ, ಬ್ರಹ್ಮಜ್ಞಾನ, ಪ್ರಜ್ಞೆ, ಪರಬ್ರಹ್ಮ, ಪರಬ್ರಹ್ಮ ಶಕ್ತಿ, ಸರ್ವವ್ಯಾಪಕತ್ವ. ಈ ಕಣ್ಣುಗಳಿಂದ ಮುಂದ್ಗಡೆ ಮಾತ್ರ ನೋಡ್ತೀವಿ, ಪ್ರಜ್ಞೆಯಿಂದ ಎಲ್ಲ ಕಡೆ ನೋಡ್ತೀವಿ, ಹಿಂದ್ಗಡೆನೂ ನೋಡ್ತೀವಿ.
ಅದೇ ಒಬ್ಬ ವ್ಯಕ್ತಿ ಹಾಸ್ಪಿಟ್ಲಲ್ಲಿ ಕೋಮಾ ಸ್ಥಿತಿಯಲ್ಲಿ ಇರ್ತಾನೆ ಅಂತ ಇಟ್ಕೊಳ್ಳಿ. ಕೋಮಾ ಸ್ಥಿತಿಯಲ್ಲಿ ಆತನ ನೋಡಿ ಯಾರಾದರೂ ಮಾತಾಡ್ಸಿದ್ರೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಆದರೆ ಆತ ಮಾತಾಡೋಕ್ಕಾಗಲ್ಲ, ಕೈಗಳೆತ್ತಿ ಮಾತಾಡೋಕ್ಕಾಗಲ್ಲ, ಬಾಯಲ್ಲೇ ಮಾತಾಡೋಕ್ಕಾಗಲ್ಲ. ಹಂಗಾರೆ ಎಲ್ಲಿಂದ ಗೊತ್ತಾಯ್ತು ಆತನಿಗೆ? ಪ್ರಜ್ಞೆ. ಮನಸ್ಸು ನಿಂತೋಗ್ಬಿಟ್ಟಿದೆ, ಬುದ್ಧಿ ನಿಂತೋಗ್ಬಿಟ್ಟಿದೆ, ಕೈಕಾಲೆಲ್ಲ ನಿಂತೋಗಿದೆ. ಅಂದರೆ ಪ್ರಾಣಶಕ್ತಿ ಕೂಡ ಕಳ್ಕೊಂಡಿದ್ದಾನೆ. ಪ್ರಾಣ ಇದ್ರೇ ಅವೆಲ್ಲ ಎಲ್ಲ ಕಳ್ಕೊಂಡಿದ್ದಾರೆ. ಆದರೆ ಪ್ರಾಣ ಇದೆ, ಯಾವ ಥರ ಇದೆ ಅಂದರೆ ಅದು ಆಕ್ಟಿವಿಟಿ ಇಲ್ಲ. ಬುದ್ಧಿ ಇದೆ, ಆಕ್ಟಿವಿಟಿ ಇಲ್ಲ. ಮನಸ್ಸಿದೆ, ಆಕ್ಟಿವಿಟಿ ಇಲ್ಲ. ಆದರೆ ಅವ್ರಿಗೆ ಅರ್ಥ ಆಗ್ತಾ ಇದೆ ನಾವು ಹೇಳೋದೆಲ್ಲ, ಅದೇ ಪ್ರಜ್ಞೆ. ಈಗ ಅರ್ಥ ಆಯ್ತಾ? ಲಾಸ್ಟಾಗಿ ನಾವು ಉಳಿಯೋದೇ ನಾವು, ಅದನ್ನೇ ಅಹಂ ಅಂತೀವಿ. ಅಂದರೆ ನಾವು ಚಿಕ್ಕವರಲ್ಲ, ಪ್ರಜ್ಞಾ ಮಹಾಶಕ್ತಿ. ಒಂದೇ ಒಂದು ಹನಿ ನೀರು ಸಮುದ್ರದಲ್ಲಿ ಸೇರಿಬಿಟ್ರೆ ಆವಾಗ ನಾವು ಬೇರ್ಪಡ್ಸೋಕ್ಕಾಗಲ್ಲ, ಇಡೀ ಸಮುದ್ರನೇ ಅದಾಗುತ್ತೆ, ಹನಿ ಸಮುದ್ರನೇ ಆಗ್ಬಿಡುತ್ತೆ ಅಲ್ವಾ? ಹಾಗೆ ನಾವು ಒಂದೇ ಒಂದು ಹನಿ ನಾವು ಸಮುದ್ರದಲ್ಲಿ ಸೇರಿಬಿಡ್ತೀವಿ, ಹಾಗೆ ಭಗವಂತನಲ್ಲಿ ಸೇರಿಬಿಡ್ತೀವಿ, ಪರಬ್ರಹ್ಮದಲ್ಲಿ ಸೇರಿಬಿಡ್ತೀವಿ. ಅಂದರೆ ನಾವು ಸರ್ವವ್ಯಾಪಕತ್ವ ಆಗ್ತೀವಿ, ಇದೇ ಮೋಕ್ಷ. ಹಂಗಂತ ಶರೀರ ಬಿಟ್ಬಿಡ್ಬೇಕಾ ಮೋಕ್ಷ ಅಂದ್ರೆ? ಅಲ್ಲ, ಶರೀರದಲ್ಲಿ ಇದ್ಕೊಂಡೇ ಮೋಕ್ಷವನ್ನು ಪಡೆದಿರೋದು. ಸರಿ, ಮೋಕ್ಷ ಪಡೆದ್ಮೇಲೆ ಭಗವಂತನಲ್ಲಿ ನಾವು ಐಕ್ಯ ಆದಮೇಲೆ ನಾವು ಯಾರ ಜೊತೆ ಹಿಂಗೆ ಜೋರಾಗಿ ಮಾತಾಡೋಂಗಿಲ್ವಾ ಅಂತ ಮಾತಾಡ್ಬೋದು. ಯಾಕೆ ಅಂದರೆ ನಾವು ಇನ್ನೊಬ್ರಿಗೆ ಈ ಜ್ಞಾನ ಕೊಡಬೇಕಲ್ಲ, ಅದಕ್ಕೆ ಮಾತಾಡಲೇಬೇಕು. ಆದರೆ ಮಾತಾಡೋವಾಗ ನಾವು ಸಮಾಧಿಯಲ್ಲಿರಲ್ಲ, ಶರೀರದಲ್ಲಿರ್ತೀವಿ. ಇವಾಗ ನಾವಾಗಿ ಕಾರ್ನಲ್ಲಿ ಕೂತ್ಕೊಂಡ್ರೆ ತಾನೇ ಡ್ರೈವ್ ಮಾಡೋಕ್ಕಾಗೋದು. ಎಲ್ಲಿವರೆಗೂ ಹೋಗ್ಬೇಕು ಅಲ್ಲಿವರೆಗೂ ಕಾರಲ್ಲಿ ಹೋಗ್ತೀವಿ, ಅಲ್ಲಿವರೆಗೂ ಕಾರಲ್ಲೇ ನಾವು ಇರ್ತೀವಿ. ನಾವೇ ಕಾರ್ ಆಗಿಬಿಟ್ಟಿರ್ತೀವಿ, ನಾವೇ ಸೈಕಲ್ ಆಗಿಬಿಟ್ಟಿರ್ತೀವಿ, ನಾವೇ ಟೂ ವೀಲರ್ ಆಗಿಬಿಡ್ತೀವಿ. ಅದನ್ನು ಓಡ ಓಡಿಸ್ಕೊಂಡು ಹೋಗ್ತೀವಿ. ಅಲ್ಲಿ ಇಳಿದ್ಬಿಟ್ಟು ಮತ್ತೆ ಹೊರಗಡೆ ಬರ್ತೀವಿ. ಆವಾಗ ಅದು ಸೈಲೆಂಟ್ ಆಗುತ್ತೆ ಕಾರು ಅಥವಾ ವೆಹಿಕಲ್ಲು. ನಾವು ಆರಾಮಾಗಿರ್ತೀವಿ ಒಂದು ಕಡೆ ಹೋಗಿ, ಅಲ್ವಾ? ಹಂಗಂತ ಕಾರ್ನಲ್ಲಿ ಕೂತ್ಕೊಂಡ್ಬಿಟ್ಟು ಶಾಂತವಾಗಿರ್ತೀನಿ ನಾನು ಪರಬ್ರಹ್ಮ ಪರಬ್ರಹ್ಮ ಸ್ವರೂಪ ಅಂತಿದ್ರೆ ಎಲ್ಲ ಏನಾಗುತ್ತೆ? ಕಾರ್ ತಗೊಂಡಾಗ ಎಲ್ಲೋ ಒಂದು ಕಡೆ ಗುತ್ತೀವಿ, ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ ಆಗುತ್ತೆ. ಹಾಗೆ ಶರೀರದಲ್ಲಿರುವಾಗ ಇನ್ನೊಬ್ರಿಗೆ ಕ್ಲಾಸ್ ಕೊಡುವಾಗ, ಇನ್ನೊಬ್ಬರ ಹತ್ರ ಮಾತಾಡೋವಾಗ ನಾವು ಮಾತಾಡಲೇಬೇಕು. ಅವಾಗ ಆದರೆ ಏನಾಗುತ್ತೆ, ಆ ಟೈಮಲ್ಲಿ ನಮ್ಮ ಸಮಾಧಿ ಸ್ಥಿತಿ ಕಡಿಮೆ ಇರುತ್ತೆ, ಸಮಾಧಿ ಸ್ಥಿತಿ ಕಡಿಮೆ ಆಗಿರುತ್ತೆ. ಅದೇ ನಾವು ಕೂಲಾಗಿ ಒಬ್ಬರೇ ಕೂತಿದ್ದಾಗ ಕುಂಡಲಿನಿ ಮಹಾಶಕ್ತಿ ಹೆಚ್ಚಾಗಿ ಇಲ್ಲಿ ರೊಟೇಟ್ ಆಗುತ್ತೆ. ನಮ್ಮೆಲ್ಲ ಶಕ್ತಿ ಆಚೆ ಕಡೆ ಇರುತ್ತೆ, ಶರೀರದಿಂದ ಆಚೆನೂ ಇರುತ್ತೆ, ಒಳಗೆ ಇರುತ್ತೆ. ಪರ್ಸೆಂಟೇಜೆಲ್ಲ ಆಚೆ ಕಡೆ ಹೆಚ್ಚಾಗಿರುತ್ತೆ, ನೈಂಟಿ ಏಯ್ಟ್ ಪರ್ಸೆಂಟ್ ಆಚೆ ಇರುತ್ತೆ, ಟೂ ಪರ್ಸೆಂಟ್ ಒಳಗಿರುತ್ತೆ. ಇವಾಗ ನಾವು ಸಮಾಧಿಗೆ ಹೋದಾಗ ಅರ್ಥ ಆಯ್ತಲ್ಲ? ಇದನ್ನೇ ಅಹಂ ಬ್ರಹ್ಮಾಸ್ಮಿ. ಸಮಾಧಿ ಅಂದರೆ ಯಾರ್ಯಾರೋ ಹಳದಲ್ಲಿ ಕೂತ್ಕೊಬಿಡ್ತಾರೆ, ಮೂರು ದಿನ ಈಚೆ ಬರ್ತಾರೆ, ಒಂದಿನ ಕೂತ್ಕೊಳ್ತಾರೆ, ಈಚೆ ಬರ್ತಾರೆ, ಸುಮ್ಮನೆ ಕಣ್ಮುಚ್ಚಿ ನಾನು ಸಮಾಧಿಗೆ ಹೋಗ್ಬಿಟ್ಟೆ ಅಂತಾರೆ. ಅವೆಲ್ಲ ಸಮಾಧಿಗಳಲ್ಲ. ಸಮಾಧಿ ಅಂದರೆ ಉಸಿರಾಟ ನಿಲ್ಲಬೇಕು, ಹೃದಯ ನಿಲ್ಲಬೇಕು, ಕೋಮಾಗೆ ಹೋಗ್ಬೇಕು, ಕೋಮಾಗಿಂತೂ ಹೆಚ್ಚಾಗಿ ಹೋಗಬೇಕು. ಶರೀರ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಶರೀರ ಬಿಟ್ಟೆ ಹೊರಗಡೆ ಇರ್ತೀವಿ, ಉಸಿರಾಟ ಆಡಲ್ಲ, ಹೃದಯ ನಿಂತೋಗಿರುತ್ತೆ, ಬ್ರೈನ್ ನಿಂತೋಗಿರುತ್ತೆ, ಬ್ರೈನಲ್ಲಿ ಎಷ್ಟು ಪಾರ್ಟ್ ಇದೆ ಅಷ್ಟು ನಿಂತೋಗಿರುತ್ತೆ. ಇದು ಸಮಾಧಿ. ಯಾರ್ಯಾರೋ ಏನನ್ನೋ ಹೇಳ್ತಾರೆ, ಅದು ಸಮಾಧಿ ಅಲ್ಲ, ಇವರೇ ಸುಳ್ಳು. ಗೊತ್ತಾಯ್ತಲ್ಲ? ಇದು ತುಂಬ ಇದೆ ನೋಡಿ. ಅಹಂ ಬ್ರಹ್ಮಾಸ್ಮಿ, Vedhaantha Panchikarana ಗುರುಗಳಿವರು.
Vedhaantha Panchikarana ಗುರುಗಳಿವರು. ಇದು ಅಹಂ ಬ್ರಹ್ಮಾಸ್ಮಿ ಕೊನೆಯಲ್ಲಿ ಬರುತ್ತೆ, ವೇದಾಂತ ಪಂಚೀಕರಣದ ಕೊನೆಯ ಪಾರ್ಟ್ ಇದು, ಕೊನೆಯ ಅಧ್ಯಾಯ. ಆದರೆ ಇವರು ಯಾರು? ನವೀನ್ ಕುಮಾರ್. ನವೀನ್ ಕುಮಾರ್ ಅವರು ಹೇಳ್ಕೊಡಿ ಅಂದರು, ಅದಕ್ಕೆ ನಾನು ಇಷ್ಟು ಹೇಳಬೇಕಾಯ್ತು. ಅಹಂ ಬ್ರಹ್ಮಾಸ್ಮಿ ಅಂದರೆ ನೀವು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ಇದು ತುಂಬ ಇದೆ, ಹೆಡ್ಲೈನ್ಸಲ್ಲಿ ಹೇಳಿದ್ದೀನಿ, ತುಂಬ ಇದೆ. ಕ್ಲಾಸ್ ಯಾರು ನಮ್ಮ ಹತ್ರ ತಗೊಳ್ತಾರೆ, ಆನ್ಲೈನ್ ಕ್ಲಾಸು ಅಥವಾ ಕ್ಲಾಸ್ ಯಾರು ತಗೊಳ್ತಾರೆ ಅವ್ರಿಗೆ ನಾನು ಹೆಚ್ಚಾಗಿ ಕ್ಲಾಸ್ ಕೊಡಬೇಕಾಗುತ್ತೆ, ಆವಾಗ ಅರ್ಥ ಆಗುತ್ತೆ. ಆದರೂ ಹೆಡ್ಲೈನ್ಸಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹೇಳಿದ್ದೀನಿ. ನೀವೆಲ್ಲರೂ ಒಳ್ಳೇದಾಗಲಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇದನ್ನು ಅವ್ರು ಮಾಡ್ಕೊಳ್ಳಿ. ಹಾಗೆ ವೇದಾಂತ ಪಂಚೀಕರಣ ಈ ಒಂದು ಅಧ್ಯಾಯ ಸೆಕ್ಷನ್ ಯಾಕೆ ಇಟ್ಟಿದ್ದೀನಿ ಅಂದರೆ ಇದೇ ಕಾರಣಕ್ಕೆ. ಇಷ್ಟು ದಿನ ನಾನು ಭೂತಗಳು, ಪಂಚಭೂತಗಳು, ಪಂಚಪ್ರಾಣಗಳು ಹೇಳ್ಕೊಂಡು ಹೋಗಿದ್ದೀನಿ, ಅದೆಲ್ಲ ಇದರಲ್ಲೇ ಬರೋದು. ಇವೆಲ್ಲ ಆದಮೇಲೆ ಲಾಸ್ಟಲ್ಲಿ ನಾನು ದೇವರು ಅಂತ ತೋರ್ಸೋಕ್ಕೆ ಇಲ್ಲಿಂದ ಒಂದೊಂದು ಕ್ಲಾಸ್, ಒಂದೊಂದು ಕ್ಲಾಸ್, ಒಂದೊಂದು ಕ್ಲಾಸ್ ವೇದಾಂತ ಪಂಚೀಕರಣದಲ್ಲಿ ಒಂದೊಂದೇ ಒಂದೊಂದೇ ಅಧ್ಯಾಯಗಳು ಹೋಗುತ್ತೆ. ಕೊನೆಯಲ್ಲಿ ನಾನು ಹೆಂಗಿದ್ದೀನಿ ಅಂತ ತಿಳ್ಕೊಳ್ಳೋದೇ ವೇದಾಂತ ಪಂಚೀಕರಣ. ಅದಕ್ಕೆ ಆ ಕ್ಲಾಸ್ ಲಾಸ್ಟಲ್ಲಿ ಬರುತ್ತೆ ಇದು. ಆದರೆ ಅವ್ರು ಕೇಳಿದ್ರಿಂದ ಇವಾಗೇ ಸ್ವಲ್ಪ ಹೇಳಿದ್ದೀನಿ, ಮುಂದಕ್ಕೆಲ್ಲ ಇದು ಕ್ಲಾಸ್ ಹೇಳ್ತೀನಿ ಲಾಸ್ಟಲ್ಲಿ ಇನ್ನೂ ಹೆಚ್ಚಾಗಿ. ಮನುಷ್ಯ ಮಾಧವನಾಗಬೇಕು, ಮಾನವ ಮಾಧವನಾಗೋದು ಅಂದರೆ ಮಾನವನು ಮಾಧವ, ಮಾಧವ ಅಂದರೆ ಶ್ರೀಮನ್ನಾರಾಯಣ ಆಗೋದು, ಒಬ್ಬ ಮನುಷ್ಯ ದೇವರಾಗೋದು, ಅದೇ ಪ ವೇದಾಂತ ಪಂಚೀಕರಣ. ಒಬ್ಬ ಸಾಮಾನ್ಯ ಮನುಷ್ಯ ಅವನೇ ದೇವರಾಗೋದು, ಅವನೇ ದೇವರಾಗೋದು, ಅವನೇ ದೇವರಾಗೋದು. ಅದೇ ಈ ವಿದ್ಯೆ. ಕುಂಡಲಿನಿ ಮಹಾಶಕ್ತಿ ಕೂಡ ಅದೇ ವಿದ್ಯೆ, ವೇದಾಂತ ಪಂಚೀಕರಣ ಕೂಡ ಅದೇ ವಿದ್ಯೆ, ಬೇರೆ ಬೇರೆ ಏನಿಲ್ಲ, ಸರಿನಾ? ಅದಕ್ಕೆ ವೇದಾಂತ ಪಂಚೀಕರಣ ನೋಡ್ರಿ, ಒಂದೊಂದು ಅಧ್ಯಾಯನೂ ನೋಡ್ರಿ, ಪೂರ್ತಿಯಾಗಿ ನೋಡ್ರಿ. ಆದಷ್ಟು ಎಲ್ಲಂದ್ರಲ್ಲಿ ನೋಡೋಕೆ ಹೋಗ್ಬೇಡಿ, ಮನೆಯಲ್ಲಿ ಕೂಲಾಗಿ ಬೆಡ್ರೂಮಲ್ಲಿ ಕೂತ್ಕೊಂಡು ನೋಡಿ. ಯಾಕಂದರೆ ಒಂದೊಂದು ಪಾಯಿಂಟು ಇಂಪಾರ್ಟೆಂಟ್ ಇರುತ್ತೆ. ಇದು ಬ್ರಹ್ಮಜ್ಞಾನ, ಬ್ರಹ್ಮವಿದ್ಯೆ, ವೇದಾಂತ ಪಂಚೀಕರಣ. ಇದರಲ್ಲೇ ಕುಂಡಲಿನಿ ಮಹಾಶಕ್ತಿ, ಕುಂಡಲಿನಿ ಸಾಧನೆ ಎಲ್ಲ ಬರುತ್ತೆ. ನಾನೆಲ್ಲ ಹೇಳ್ತೀನಿ, ಕುಂಡಲಿನಿ ಸಾಧನೆಗೆ ಸಪ್ರೇಟ್ ಅಧ್ಯಾಯ ಇಡ್ತೀನಿ, ವೇದಾಂತ ಪಂಚೀಕರಣದಲ್ಲಿ ಬೇರೆ ಇರುತ್ತೆ, ಎಲ್ಲ ಹೇಳ್ಕೊಂಡು ಹೋಗ್ತೀನಿ. ಅದಕ್ಕೆ ಬೇರೆ ಬೇರೆ ಇಟ್ಟಿದ್ದೀನಿ ನೋಡಿ, ಗ್ರಹಗಳ ಬಗ್ಗೆ ಬೇರೆ ಇಟ್ಟಿದ್ದೀನಿ, ಹಾಗೆ ಬೇರೆ ಬೇರೆ ಅಧ್ಯಾಯಗಳಿಡ್ತಾ ಇದ್ದೀನಿ, ಅವ್ರವ್ರ ಲೆವೆಲ್ಗೆ ಅರ್ಥ ಆಗೋ ಥರ ಹೇಳ್ಕೊಂಡು ಹೋಗ್ಬೇಕಂತ ಬೇರೆ ಬೇರೆ ಅಧ್ಯಾಯಗಳಿಟ್ಟಿದ್ದೀನಿ. ಎಲ್ಲ ಕಮೆಂಟ್ ಮಾಡೋದು ಬೇಡ ಅಂತ ಜನ್ರಲ್ಲಾಗೂ ಬೇರೆ ಇಟ್ಟಿದ್ದೀನಿ, ಸರಿನಾ? ಎಲ್ಲರೂ ಒಳ್ಳೇದಾಗಲಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಏನಾದರೂ ನೀವು ಕೇಳೋದಿದ್ರೆ ಕೇಳಿ, ಆಮೇಲೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನೋಡಿ, ಉಪಯೋಗ ಮಾಡ್ಕೊಳ್ಳಿ, ಅವಕಾಶ ಸಿಕ್ಕಿದಾಗ ಉಪಯೋಗ ಮಾಡ್ಕೊಳ್ಳಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ನಿಮಗೆ, ನಿಮ್ಮಲ್ಲಿ ಯಾರು ಇಷ್ಟಪಡ್ತಾರೆ ಎಲ್ಲರೂ ಒಳ್ಳೇದೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.